ಹಾಯ್ ಎಲ್ಲರಿಗೂ, ಲಕ್ಕಿ ಅಡುಗೆ ಮನೆಗೆ ಸ್ವಾಗತ ನಿಮ್ಮೆಲ್ಲರಿಗೂ. ಬನ್ನಿ, ತುಂಬ ರುಚಿಯಾದ ಈ Bisi Bele Bath powder ಮತ್ತು ಬಿಸಿಬೇಳೆಬಾತ್ನ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಮೊದಲಿಗೆ ಈ ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಮೆಣಸು, ಚಕ್ಕೆ, ಸಾಸಿವೆ, ಜಾಯಿಕಾಯಿ ನೋಡಿ, ಮತ್ತು ನೋಡಿ ಈ ಒಣಮೆಣಸಿನ್ಕಾಯಿನಲ್ಲಿ ಎರಡು ವಿಧದ್ದು, ಒಂದು ಖಾರದ್ದು, ಇನ್ನೊಂದು ಬ್ಯಾಡಿಗೆ. ಇದಕ್ಕೆ ನೀವು ಬೇಕು ಅಂದರೆ ನೋಡಿ ಸ್ವಲ್ಪ ಮೆಣಸಿನ್ಕಾಯಿ ಕೂಡ ಇಟ್ಟಿದ್ದೀನಿ. ಬೇಕು ಅಂದರೆ ಇದಕ್ಕೆ ನೀವು ಗಸಗಸೆ ಕೂಡ ಹಾಕ್ಕೋಬಹುದು, ತುಂಬ ಚೆನ್ನಾಗಿರುತ್ತೆ. ಈಗ ಇದನ್ನೆಲ್ಲ ಒಟ್ಟಿಗೆ ಹಾಕಿ ನೋಡಿ, ಧನಿಯಾ, ಈ ಜಾಯಿಕಾಯಿ ಹಾಕೋದ್ರಿಂದ ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ಆದಷ್ಟು ಸ್ವಲ್ಪ ಜಾಸ್ತಿನೇ ಹಾಕಿ, ಜಾಸ್ತಿ ಅಂದರೆ ನೀವು ಎಷ್ಟು ಪೌಡ್ರು ಮಾಡ್ತೀರಾ ಅದಕ್ಕೆ ನೋಡಿಕೊಂಡು ಹಾಕಿ. ನೋಡಿ, ಈ ರೀತಿ ಆಗಿದೆ, ತುಂಬ ರುಚಿಯಾಗಿದೆ, ಸೂಪರು, ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟು ಸೂಪರ್ ರುಚಿ ಅಂತಲೇ ಅನ್ಬಹುದು. ಈ ನಾವು ಮನೆಯಲ್ಲಿ ಈ ರೀತಿ ಪೌಡ್ರು ಮಾಡ್ಕೊಂಡು ಮಾಡ್ತೀವಲ್ಲ, ಅದ್ರ ರುಚಿನೇ ಹೆಚ್ಚು. ನೋಡಿ ಎಷ್ಟು ಘಮ ಇದೆ ಗೊತ್ತಾ, ತುಂಬ ಪರಿಮಳ ಇದೆ. ನಾನು ಒಂದು ಸಲ ಈ ರೀತಿ ಪೌಡ್ರು ಮಾಡಿಕೊಂಡ್ರೆ ಒಂದು ಐದಾರು ಸಲಕ್ಕೆ ಆಗೋ ಥರ ಮಾಡಿ ಇಟ್ಕೋತೀನಿ. ಯಾಕಂದರೆ ನಾವು ಅಂಗಡಿನಲ್ಲಿ ತರಲ್ಲ, ಹಾಗಾಗಿ. ಬಟ್ ಜಾಸ್ತಿನೂ ಮಾಡಲ್ಲ, ಸ್ಮೆಲ್ಲು ತುಂಬ ದಿನ ಇರಲ್ಲ, ಫ್ರೆಶ್ ಆಗಿರಲ್ಲ ಪೌಡ್ರು ಅಂತ. ತರಕಾರಿ ತೊಗೊಂಡಿದ್ದೀನಿ ನೋಡಿ, ಕ್ಯಾರೆಟು, ಬೀನ್ಸು, ಟೊಮ್ಯಾಟೊ ನೋಡಿ, ಮತ್ತು ಈ ತೊ ಹಸಿ ತೊಗರಿಕಾಳು ಇದನ್ನೆಲ್ಲ ತೊಗೊಂಡು ನೋಡಿ, ಇಷ್ಟನ್ನು ತರಕಾರಿ ತೊಗೊಂಡಿದ್ದೀನಿ ನಾನು. ನೀವು ಯಾವ ತರಕಾರಿ ಇಷ್ಟಪಡ್ತೀರಾ ಅದನ್ನು ಹಾಕಿ. ಮತ್ತು ನೋಡಿ, ಒಂದು ಈ ಪೌಡರು ರೆಡಿ ಮಾಡಿದ್ದು, ಹುಣಸೆ ರಸ, ರುಚಿಗೆ ತಕ್ಕಷ್ಟು ಉಪ್ಪು. ತುಂಬಾ ರುಚಿಯಾಗಿರುತ್ತೆ. ಬೆಳಿಗ್ಗೆ ತಿಂಡಿಗೆ ಅಂತ ಏನಿಲ್ಲ, ಮಧ್ಯಾಹ್ನಕ್ಕೂ ತುಂಬ ಚೆನ್ನಾಗಿರುತ್ತೆ, ಮಕ್ಕಳ ಲಂಚ್ ಬಾಕ್ಸ್ಗೂ ಚೆನ್ನಾಗಿರುತ್ತೆ. ಇದಕ್ಕೇ ಸ್ವಲ್ಪ ಅರಿಶಿಣದ ಪುಡಿ, ಇದಕ್ಕೆ ನೀವು ಸ್ವಲ್ಪ ಕೊಬ್ಬರಿ ತುರಿದ್ಬಿಟ್ಟು ಹಾಕಿ, ತುಂಬ ರುಚಿಯಾಗಿರುತ್ತೆ. ನಮ್ಮನೆಯಲ್ಲಿ ಈ ಕೊಬ್ಬರಿ ಖಾಲಿಯಾಗಿತ್ತು, ಅದಕ್ಕೆ ನಾನು ಹಾಕಿಲ್ಲ. ನೋಡಿ, ಈ ಕಡಲೆ ಬೀಜ ಬೇಕು ಅಂದರೆ ಅದನ್ನು ಕೂಡ ನೀವು ಎಣ್ಣೆಯಲ್ಲಿ ಫ್ರೈ ಮಾಡಿ ಹಾಕಬಹುದು. ಈ ವಿಡಿಯೋನ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ಈ ವಿಡಿಯೋದಲ್ಲಿ ನೀವು ಇನ್ನೊಂದು ಪ್ಲೇಸು ಕೂಡ ನೋಡಬಹುದು. ನೋಡಿ, ಈ Bisi Bele Bath powder ಮತ್ತು ಈ ತರಕಾರಿ ಎಲ್ಲ ಹಾಕಿ ಆಯಿತು ನೋಡಿ. ಈ ಸೀಮೆ ಬದನೆಕಾಯಿ ಅಂತಾರಲ್ಲ, ಅದನ್ನು ಕೂಡ ನೀವು ಹಾಕಬಹುದು, ತುಂಬ ರುಚಿಯಾಗುತ್ತೆ. ನಾನು ಇಲ್ಲಿ ತೊಗರಿ ಬೇಳೆನ ಈ ಮಸೂರ್ ದಾಲ್ ತೊಗೊಂಡಿದ್ದೀನಿ, ಮತ್ತು ಅಕ್ಕಿ ಸಮ ಪ್ರಮಾಣ, ಇದೆರಡು ಗ್ಲಾಸು ಅದು ಎರಡು ಗ್ಲಾಸೆ. ಈಗ ಇದನ್ನು ನಾನು ನೀರು ಹಾಕಿ ಇವಾಗ ತೊಳಿತಾ ಇದ್ದೀನಿ ನೋಡಿ.
ನೀವು ಈ ರೀತಿ ಮಾಡೋದ್ರಿಂದ ಈ ವಿಧಾನ, ಈ ಮೆಥಡು ತುಂಬ ಈಸಿ ಅನಿಸುತ್ತೆ ಮತ್ತು ಪಟಾಪಟ್ ಅಂತ ರುಚಿಯಾಗಿ ಬೇಗ ಕೂಡ ರೆಡಿಯಾಗುತ್ತೆ. ತೊಳೆದಾಯಿತು. ಇವಾಗ ಅಕ್ಕಿನ ಸೇರಿಸ್ತಾ ಇದ್ದೀನಿ. ಈ ರೀತಿ ನೀರು ಕುದಿಬೇಕಾದ್ರೆ ನೀವು ಅಕ್ಕಿನ ಅಕ್ಕಿ ಮತ್ತು ಬೇಳೆನ ಸೇರಿಸಿ. ತುಂಬ ಮೆತ್ತಗೆ ಬೇಕು ಅನ್ನೋದಾದರೆ ಎರಡು ವಿಷಲ್ ಮಾಡ್ಕೊಳ್ಳಿ, ಇಲ್ಲ ಸಾಕು ಒಂದೇ ಅನ್ನೋದಾದರೆ ಒಂದು ಮಾಡ್ಕೊಳ್ಳಿ. ನಾನು ಮಾಡೋದು ಬರೀ ಒಂದೇ ವಿಷಲು. ನೋಡಿ, ಇದಕ್ಕೆ ನೀವು ಬೇಕು ಅಂದರೆ ಮತ್ತೆ ಅದೇ ಕೊಬ್ಬರಿ ತುರಿದ್ಬಿಟ್ಟು ಹಾಕ್ಕೋಬಹುದು. ತುಂಬ ರುಚಿಯಾಗಾಗುತ್ತೆ. ಬೇಳೆ ಸ್ವಲ್ಪ ಜಾಸ್ತಿ ಹಾಕಿದ್ರೂ ತೊಂದರೆ ಇಲ್ಲ. ಮತ್ತು ನೋಡಿ, ನಾನು ಮತ್ತೊಂದು ಪ್ಲೇಸ್ ಅನ್ನಲ್ಲ, ನಾನು ಮತ್ತು ನನ್ನ ಫ್ರೆಂಡು ಒಂದು ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲೇ ತುಂಬ ಚೆನ್ನಾಗಿದೆ ಸೀತೆ ಕಲ್ಲಿನ ಬೆಟ್ಟ ಅಂತ. ನೋಡಿ, ಬೆಟ್ಟ ತುಂಬಾ ಚೆನ್ನಾಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ. ನಮಗಂತೂ ಈ ಪ್ಲೇಸ್ ತುಂಬಾ ಇಷ್ಟ ಆಗೋಯ್ತು. ನಮ್ಮೂರಿನಿಂದ ಇದು ತುಂಬ ನಿಯರ್ ಇದೆ. ಇಲ್ಲಿ ದೇವರು ಇನ್ನೂ ಇಟ್ಟಿಲ್ಲ ಈ ದೇವಸ್ಥಾನದೊಳಗಡೆ, ದೇವಸ್ಥಾನ ರೆಡಿ ಮಾಡ್ತಾ ಇದ್ದಾರೆ. ಯಾರೆಲ್ಲ ಹೋಗಿಲ್ಲ, ಈ ಹೊಳೆ ನರಸೀಪುರ ಬಿಟ್ಟು ಮುಂದೆ ಇದೆ, ತುಂಬ ನಿಯರ್ ಇದೆ, ತುಂಬ ಚೆನ್ನಾಗಿದೆ. ನೀವು ಒನ್ ಡೇ ಪಿಕ್ನಿಕ್ ಅಂತ ಇಲ್ಲಿಗೆ ಬರಬಹುದು. ನೋಡಿ, ಪ್ರಶಾಂತವಾದ ವಾತಾವರಣ, ಈ ಹಳ್ಳಿಯ ಸೊಬಗು, ಈ ಪ್ರಕೃತಿ ಸೌಂದರ್ಯನ ನೀವು ಕೂಡ ಇಲ್ಲಿ ಸವಿಬಹುದು. ತುಂಬಾ ಚೆನ್ನಾಗಿದೆ. ಈಗ ಯಾವಾಗಲೂ ಸಿಟಿನಲ್ಲಿ ಇದ್ದು ಆ ಬೋರಾಗಿರುತ್ತೆ, ಬೇಜಾರಾಗಿರುತ್ತೆ. ಆಗ ನೀವು ಇಂಥ ಪ್ಲೇಸ್ಗಳಿಗೆ ಬಂದರೆ ತುಂಬ ರಿಲ್ಯಾಕ್ಸಾಗಿ ತುಂಬ ಖುಷಿ ಪಡಬಹುದು. ಮಕ್ಕಳಿಗೆ ಎಲ್ಲರಿಗೂ ಕರ್ಕೊಂಡು ಬಂದು ಇಲ್ಲಿ ಒನ್ ಡೇ ಟ್ರಿಪ್ಗೆ ಅಂತ ನೀವು ಬಂದು ತುಂಬ ಖುಷಿ ಪಡಬಹುದು.
ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ನಾನು ನಿಮ್ಮ ಪದ್ಮ ಪ್ರಕಾಶ್ ಮಾತಾಡ್ತಾ ಇರೋದು. ಬನ್ನಿ, ಇವತ್ತು ಯಾರೆಲ್ಲ ನೋಡಿಲ್ಲ ಈ ಸೀತೆ ಕಲ್ಲಿನ ಬೆಟ್ಟ ನೋಡಿ. ನೋಡ್ತಾ ಇದ್ರಲ್ಲ, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ನಮ್ಗೆ ಎಷ್ಟೇ ಹತ್ರ ಇದ್ರೂನು ಒಂದೊಂದು ಪ್ಲೇಸ್ಗಳಂತೂ ಗೊತ್ತೇ ಇರಲ್ಲ. ಹಾಗಾಗಿ ಕೆಲವೊಬ್ರು ಈ ರೀತಿ ವಿಡಿಯೋ ಮಾಡಿ ಹಾಕೋದ್ರಿಂದ ನಮಗೂ ಕೂಡ ಗೊತ್ತಾಗುತ್ತೆ. ಈಗ ನನ್ನ ವಿಡಿಯೋ ನೋಡಿ, ಯಾರೆಲ್ಲ ನೋಡಿಲ್ಲ ಅವರು ಒಂದ್ಸಲ ಬಂದೋಗಿ ನೋಡಿ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ನೋಡಿ, ನಾನು ಕೂಡ ತಲೆ ಮೇಲೆ ಹಾಕೋತಾ ಇದ್ದೀನಿ ನೋಡಿ. ಈ ನೀರು ಬೇಸಿಗೆ ಇರ್ಲಿ, ಚಳಿಗಾಲ ಇರ್ಲಿ, ಮಳೆಗಾಲ ಇರ್ಲಿ, ಯಾವುದೇ ಟೈಮಲ್ಲೂ ಈ ನೀರು ಹೀಗೇನೆ ಇರುತ್ತೆ ನೋಡಿ. ನೋಡಿ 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 ಎಷ್ಟು ಚೆನ್ನಾಗಿದೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ ಈ ನೀರು. ಬಂದು ಒಂದ್ಸಲ ವಿಸಿಟ್ ಕೊಟ್ಟೋಗಿ, ನಿಮ್ಗೂ ಕೂಡ ಕಣ್ಣಿಗೂ ಆನಂದ, ಮನಸ್ಸಿಗೂ ಆನಂದ ನೀಡುತ್ತೆ ಈ ಪ್ಲೇಸ್.
ತುಂಬ ರುಚಿಯಾದ ಈ ಬಿಸಿಬೇಳೆಬಾತ್ ಮಾಡೋದನ್ನ ಹೇಗೆ ಅಂತ ನೋಡಿದ್ರಿ. ಮತ್ತು ಈ ಸೀತೆ ಕಲ್ಲಿನ ಬೆಟ್ಟ ಇದನ್ನು ಕೂಡ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ನಿಮಗೆಲ್ಲ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends, thank you all.